ಮಕ್ಕಳೇ, ಇಂದು ವಿಜ್ಞಾನ ರಸಪ್ರಶ್ನೆ ಕಾರ್ಯಕ್ರಮ ಮಾಡೋಣ. ಆ ಒಂದು ಕಾರ್ಯಕ್ರಮದಲ್ಲಿ ಮೊದಲನೆಯ ಪ್ರಶ್ನೆ ತಮಗೆ, ದ್ಯುತಿ ಸಂಶ್ಲೇಷಣಾ ಕ್ರಿಯೆಯಲ್ಲಿ ಸಹಾಯಕವಾಗುವ ಆಂತರಿಕ ಅಂಶ ಯಾವುದು? ಕ್ಲೋರೋಫಿಲ್. Answer chlorophyll. ಹಾಗೆ ಮುಂದಿನ ಪ್ರಶ್ನೆ, ಕೆಳಗಿನ ಜೀವಿಗಳಲ್ಲಿ ಗಿಡ್ಡನೆಯ ಸಣ್ಣ ಕಳನ್ನು ಹೊಂದಿರುವ ಜೀವಿ ಯಾವುದು? ಜಿಂಕೆ, ಹುಲಿ, ಆನೆ, ಮೊಲ. ಯಾವುದು ಹೇಳಿ? ಹಾಂ, ಎಸ್, ಹುಲಿ. ಕಾರಣ, ಮಾಂಸಾಹಾರಿ ಪ್ರಾಣಿಗಳು ಗಿಡ್ಡನೆಯ ಸಣ್ಣ ಕಳನ್ನು ಹೊಂದಿವೆ. ಮುಂದಿನ ಪ್ರಶ್ನೆ, ಮೂತ್ರದ ಸೋಸುವಿಕೆಯ ಘಟಕಗಳನ್ನು ಏನೆಂದು ಕರೆಯುತ್ತಾರೆ? ಯಾರಾದರೂ ಹೇಳ್ಬೋದು. ಹಾಂ, ಬೇಗ. ಎಸ್, ಹಾಂ, ಓಕೆ, ನೆಫ್ರಾನ್ಗಳು. ಯಾವುದು? ನೆಫ್ರಾನ್ಗಳು. ಮುಂದಿನ ಪ್ರಶ್ನೆ, ಮಾನವನ ದೇಹದ ಅತಿ ದೊಡ್ಡ ಅಪಧಮನಿ ಯಾವುದು? ಹಾಂ, ಉತ್ತರ ಮಹಾ ಅಪಧಮನಿ. ಉತ್ತರ ಏನಿದೆ? ಮಹಾ ಅಪಧಮನಿ. ಹಾಗೆ ಮುಂದಿನ ಪ್ರಶ್ನೆ, ಗಾಳಿಗೆ ತೆರೆದ ಸಸ್ಯದ ಭಾಗಗಳಿಂದ ಆವಿಯ ರೂಪದಲ್ಲಿ ನೀರು ನಷ್ಟವಾಗುವ ಕ್ರಿಯೆಗೆ ಯಾವುದು? ಎಸ್, ಬಾಷ್ಪ ವಿಸರ್ಜನೆ. ಕರೆಕ್ಟ್. S S. ಸಸ್ಯಗಳಲ್ಲಿ ಜೈಲಂನ ಕಾರ್ಯವೇನು? ಸಸ್ಯಗಳಲ್ಲಿ ಜೈಲಂನ ಕಾರ್ಯವೇನು? ಎಸ್, ನೀರಿನ ಸಾಗಾಣಿಕೆ. Good answer. Okay. ಮೈಟೊಕಾಂಡ್ರಿಯಾದಲ್ಲಿ ನಡೆಯುವ ಉಸಿರಾಟದ ವಿಧ ಯಾವುದು? ಬೇಗ ಹೇಳಬೇಕು. ಹಾಂ, ಬೇಗ. ಎಸ್, ವಾಯುವಿಕೆ ಉಸಿರಾಟ. ಹಾಗೆ ಮುಂದಿನ ಪ್ರಶ್ನೆ, ಜಠರದ ಒಳಗೋಡೆಗಳಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲದ ಕ್ರಿಯೆಯಿಂದ ರಕ್ಷಿಸುವ ರಸ ಯಾವುದು? ಎಸ್, ಲೋಳೆ ರಸ. ಎಸ್, ಓಕೆ. ಧನ್ಯವಾದಗಳು ತಮಗೆಲ್ಲ. ತಾವು ಈ ಒಂದು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ತುಂಬ ತುಂಬ ಧನ್ಯವಾದಗಳು.